ನಮಸ್ಕಾರ ಎಲ್ಲರಿಗೂ. ನಿಮಗೆ ಥ್ರಿಲ್ಲಿಂಗ್, ತೀವ್ರತೆ, ರಹಸ್ಯದಿಂದ ಕೂಡಿದ ಸಿನಿಮಾಗಳು ಇಷ್ಟವಾಗುತ್ತದೆಯೇ? ಹಾಗಾದರೆ ಈ ವಿಡಿಯೋ ನಿಮ್ಮಿಗಾಗಿ. ಇವತ್ತು ನಾವು ನೋಡೋದು ಟಾಪ್ 5 ದಕ್ಷಿಣ ಭಾರತೀಯ ಸಸ್ಪೆನ್ಸ್ ಮಿಸ್ಟರಿ ಥ್ರಿಲ್ಲರ್ ಸಿನಿಮಾಗಳು. ಪ್ರತಿಯೊಂದು ಚಿತ್ರವೂ ನಿಮ್ಮನ್ನು ಕುರ್ಚಿಯಲ್ಲಿ ಅಚ್ಚುಕಟ್ಟಾಗಿ ಕೂರಿಸೋದು ಖಚಿತ. ಐಎಂಡಿಬಿ ರೇಟಿಂಗ್ಗಳು, ಗೂಗಲ್ ಬಳಕೆದಾರರ ಮೆಚ್ಚುಗೆಗಳೊಂದಿಗೆ ಸಂಪೂರ್ಣ ವಿವರಗಳನ್ನು ನೀಡುತ್ತೇನೆ. ಹಾಗಾದರೆ ತಡವೇಕೆ? ಶುರು ಮಾಡೋಣ. ಅಂಕೆ 5, ಮೇನ್ ಪ್ಯಾರ್ ಕಿಯಾ 2025. 2025ರಲ್ಲಿ ಬಿಡುಗಡೆಯಾದ ಮಲಯಾಳಂ ಭಾಷೆಯ ಚಿತ್ರ ಪ್ರೇಮ, ಹಾಸ್ಯ, ಸಾಹಸ, ಥ್ರಿಲ್ಲರ್ ಅಂಶಗಳಿಂದ ಕೂಡಿದೆ. ಐಎಂಡಿಬಿ ರೇಟಿಂಗ್ 4.8 ಡಿವಿಷನ್ 10. ಗೂಗಲ್ ಬಳಕೆದಾರರ ಮೆಚ್ಚುಗೆ 76%. ಫೈಜಲ್ ಫಜಿಲುದ್ದೀನ್ ನಿರ್ದೇಶನದ ಈ ಚಿತ್ರದಲ್ಲಿ ಹೃದು ಹರೂನ್ ಮತ್ತು ಪ್ರೀತಿ ಮುಕುಂದನ್ ಮುಖ್ಯ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಕತೆ ಮದುರೈ ಬೀದಿಗಳಲ್ಲಿ ನಿಧಿಯನ್ನು ಹುಡುಕುತ್ತಿರುವ ಆರ್ಯನ್ ಸುತ್ತ ತಿರುಗುತ್ತದೆ. ಅವನು ಪ್ರತಿಯೊಂದು ತಿರುವಿನಲ್ಲಿ ಅಪಾಯಗಳನ್ನು ಎದುರಿಸುತ್ತಾ ಕಡಿಮೆ ಸಮಯದಲ್ಲಿ ಬದುಕಲು ಹೋರಾಡುತ್ತಾನೆ. ಚಿತ್ರದಲ್ಲಿನ ದೃಶ್ಯಗಳು, ಹಿನ್ನೆಲೆ ಸಂಗೀತ, ಸಾಹಸ ದೃಶ್ಯಗಳು ಪ್ರೇಕ್ಷಕರನ್ನು ಥ್ರಿಲ್ ಮಾಡುತ್ತವೆ. ಇದು ಪ್ರೇಮ ಕಥೆಯಾದರೂ ರಹಸ್ಯ ಮತ್ತು ತೀವ್ರತೆಯಿಂದ ಕೂಡಿದ ಥ್ರಿಲ್ಲರ್ ಆಗಿ ರೂಪುಗೊಂಡಿದೆ. ಸ್ಪೈರ್ ಪ್ರೊಡಕ್ಷನ್ಸ್ ನಿರ್ಮಿಸಿದ ಈ ಚಿತ್ರ 2025 ಆಗಸ್ಟ್ 29ರಂದು ಬಿಡುಗಡೆಯಾಯಿತು. ಅಂಕೆ 4, ಮತ್ತು ವದಲರಾ 2 2024. ಈ ಚಿತ್ರ ಹಾಸ್ಯ, ಅಪರಾಧ, thriller all rolled into one. IMDb rating 7.0 division 10. Google ಬಳಕೆದಾರರ ಮೆಚ್ಚುಗೆ 88%. ಬಾಬು ಮತ್ತು ಯೇಸು ಎಂಬ ವಿತರಣಾ ಏಜೆಂಟ್ಗಳು ಈಗ ವಿಶೇಷ ಏಜೆಂಟ್ಗಳಾಗಿ ಒಂದು ಡಾರ್ಕ್ ಮಿಷನ್ಗೆ ಹೋಗುತ್ತಾರೆ. ಫರಿಯಾ ಅಬ್ದುಲ್ಲಾ, ಸುನಿಲ್, ವನ್ನೆಲ ಕಿಶೋರ್ ಅವರ ಅಭಿನಯ ಉತ್ತಮವಾಗಿದೆ. ಈ ಮುಂದುವರಿದ ಭಾಗದಲ್ಲಿ ಹಾಸ್ಯಕ್ಕಿಂತ ರಹಸ್ಯ ಹೆಚ್ಚು. ಒಂದು ಅಂಡರ್ಗ್ರೌಂಡ್ ಸಂಚು ಅವರನ್ನು ಹೇಗೆ ಎದುರಿಸುತ್ತಾರೆ ಎಂಬುದು ಕುತೂಹಲಕಾರಿ. ಚಿತ್ರದ ತಿರುವುಗಳು ಮತ್ತು ತಿರುವುಗಳು ಪ್ರೇಕ್ಷಕರನ್ನು ಆಶ್ಚರ್ಯಚಕಿತಗೊಳಿಸುತ್ತವೆ. ಹಿನ್ನೆಲೆ ಸಂಗೀತ, ಸಂಕಲನ, ಚಿತ್ರಕತೆ ಆಲ್ ಟೆಕ್ನಿಕಲಿ ಸೌಂಡ್. ಇದು ಹಾಸ್ಯ ಮತ್ತು ಸಸ್ಪೆನ್ಸ್ ಅನ್ನು ಸಮತೋಲನಗೊಳಿಸಿದ ಉತ್ತಮ ಮುಂದುವರಿಕೆ. ಅಂಕೆ 3, ಬಕಾಸುರ ರೆಸ್ಟೋರೆಂಟ್ 2025. ಇದು ಒಂದು ವಿಚಿತ್ರ ಅತೀಂದ್ರಿಯ ಹಾಸ್ಯ ಥ್ರಿಲ್ಲರ್. ಐಎಂಡಿಬಿ ರೇಟಿಂಗ್ 8.2 ಡಿವಿಷನ್ 10. ಗೂಗಲ್ ಬಳಕೆದಾರರ ಮೆಚ್ಚುಗೆ 85%. ಹಾಂಟೆಡ್ ಹೌಸ್ನಲ್ಲಿ ಯೂಟ್ಯೂಬ್ ಚಾನೆಲ್ಗಾಗಿ ಶೂಟ್ ಮಾಡುತ್ತಾ ಒಂದು ಆಹಾರ ಪ್ರಿಯ ಭೂತವನ್ನು ಎಚ್ಚರಿಸುತ್ತಾರೆ.
ಪ್ರವೀಣ್, ಹರ್ಷ ಕೆಮುದು, ಶೈನಿಂಗ್ ಫಣಿ ಅವರ ಅಭಿನಯ ಆಕರ್ಷಕವಾಗಿದೆ. ಈ ಚಿತ್ರ ಭಯವನ್ನು ಹಾಸ್ಯವಾಗಿ ತೋರಿಸುತ್ತದೆ. ಬಕಾಸುರ ಎಂಬ ಪೌರಾಣಿಕ ಅಸ್ತಿತ್ವವನ್ನು ಆಧಾರವಾಗಿ ತೆಗೆದುಕೊಂಡು ಕತೆ ರೂಪಿಸಲಾಗಿದೆ. ಚಿತ್ರದಲ್ಲಿನ ದೃಶ್ಯಗಳು, ಬೆಳಕು, ಧ್ವನಿ ವಿನ್ಯಾಸ ಭಯಾನಕ ವಾತಾವರಣವನ್ನು ಸೃಷ್ಟಿಸುತ್ತವೆ. ಅನಿರೀಕ್ಷಿತ ತಿರುವುಗಳು, ಭೂತದ ವರ್ತನೆ, ಅಂತಿಮ ತಿರುವು ಆಲ್ ವೆಲ್ ಎಕ್ಸಿಕ್ಯೂಟೆಡ್. ಇದು ಭಯಹಾಸ್ಯ ಶೈಲಿಗೆ ಹೊಸ ತಾಜಾ ಸೇರ್ಪಡೆ. ಅಂಕೆ 2, ಮದರಾಸಿ 2025. ಶಿವಕಾರ್ತಿಕೇಯನ್ ಅಭಿನಯದ ಈ ಮನೋವೈಜ್ಞಾನಿಕ ಸಾಹಸ ಥ್ರಿಲ್ಲರ್. ಐಎಂಡಿಬಿ ರೇಟಿಂಗ್ 7.2 ಡಿವಿಷನ್ 10. ಗೂಗಲ್ ಬಳಕೆದಾರರ ಮೆಚ್ಚುಗೆ 84%. ಮುರುಗದಾಸ್ ನಿರ್ದೇಶನ, ಅನಿರುದ್ಧ್ ಸಂಗೀತ ಆಲ್ ಎಲಿವೇಟ್ the film. ಈ ಚಿತ್ರದಲ್ಲಿ ಮನಸ್ಸಿನಲ್ಲಿ ನಡೆಯುವ ಯುದ್ಧ ಮುಖ್ಯವಾಗಿದೆ. ನಾಯಕನು ಭ್ರಮೆಗಳಲ್ಲಿ ಬದುಕುತ್ತಾ ನಿಜಕ್ಕಾಗಿ ಹೋರಾಡುತ್ತಾನೆ. ಚಿತ್ರದ ಛಾಯಾಗ್ರಹಣ, ವಿಶೇಷವಾಗಿ ಕನಸು ದೃಶ್ಯಗಳು ಅದ್ಭುತವಾಗಿದೆ. ಇದು ಮನೋವೈಜ್ಞಾನಿಕ ಗೊಂದಲದೊಳಗೆ ಕರೆದೊಯ್ಯುತ್ತದೆ. ಥ್ರಿಲ್ಲರ್ ಜೊತೆಗೆ ಭಾವನಾತ್ಮಕ ಆಳವಿರುವ ಚಿತ್ರ. ಅಂಕೆ 1, ಕಾಂತಾರ ಎ ಲೆಜೆಂಡ್ ಚಾಪ್ಟರ್ ವ್ಯವಕಲನ 1 2025. ಕಾಂತಾರ ಶ್ರೇಣಿಯ ಪ್ರೀಕ್ವೆಲ್. ಐಎಂಡಿಬಿ ರೇಟಿಂಗ್ 8.6 ಡಿವಿಷನ್ 10. ಗೂಗಲ್ ಬಳಕೆದಾರರ ಮೆಚ್ಚುಗೆ 91%. ಕದಂಬ ವಂಶದ ಕಾಲದಲ್ಲಿ ದೈವ ರಕ್ಷಕರ ಮೂಲಗಳನ್ನು ಅನಾವರಣಗೊಳಿಸುತ್ತದೆ. ರಿಷಬ್ ಶೆಟ್ಟಿ ನಿರ್ದೇಶನ, ದೃಶ್ಯಗಳು, ಪೌರಾಣಿಕತೆ all make it a must watch thriller. ಈ ಚಿತ್ರ ಜಾನಪದ, ಆಧ್ಯಾತ್ಮ, ರಹಸ್ಯ all combine into gripping narrative. ದೈವ ಮತ್ತು ಮಾನವರ ನಡುವಿನ ಸಂಬಂಧವನ್ನು ಬಲವಾಗಿ ತೋರಿಸುತ್ತದೆ. ಚಿತ್ರದಲ್ಲಿನ ಕಾಡು ದೃಶ್ಯಗಳು, ಆಚರಣೆಗಳು, ಜನಜೀವನ ಮೆಸ್ಮೆರೈಸಿಂಗ್. ನಾಯಕನ ಪಾತ್ರ ದೇವೇನ್ ಅವರ ಜೊತೆಗೆ ಬೆರೆತು ಹೋಗುತ್ತದೆ. ಇದು ದೃಶ್ಯ ವೈಭವ, ಭಾವನಾತ್ಮಕ ಪ್ರಯಾಣ, ಆಧ್ಯಾತ್ಮಿಕ ಥ್ರಿಲ್ಲರ್. ಇವು ಟಾಪ್ 5 ಸಸ್ಪೆನ್ಸ್ ಮಿಸ್ಟರಿ ಥ್ರಿಲ್ಲರ್ ದಕ್ಷಿಣ ಭಾರತೀಯ ಸಿನಿಮಾಗಳು. ನಿಮಗೆ ಯಾವ ಚಿತ್ರ ಹೆಚ್ಚು ಇಷ್ಟವಾಯಿತು? ಕಾಮೆಂಟ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮತ್ತೊಂದು ರೋಚಕ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.